ನಿಮ್ಮದು ಗಣಪತಿ ಯಾವುದು?
ನಮ್ದು ಇಲ್ಲೇ.
ನನಗೆ HMS convent school ಹುಡುಗರು ಸಿಕ್ಕಿದ್ದಾರೆ. ಅವರು ಸಹ ಗಣಪತಿ ನೋಡೋಕೆ ಬಂದಿದ್ದಾರೆ. ತೋರಿಸ್ರಪ್ಪ ನೀವೇ ನನಗೆ.
ಮಸೂದಿ ಒಂದು ಕಡೆ ಒಂದಿದೆ, ತೋರಿಸ್ತೀವಿ ಬನ್ನಿ.
ಓಕೆ, ಎಲ್ಲರಿಗೂ ನಮಸ್ಕಾರ. ಈಗ ನಾನು ದೈವಜ್ಞ ಕಲ್ಯಾಣ ಮಂಟಪ ಇದೆಯಲ್ಲ, ಅದ್ರ ಹಿಂಭಾಗದಲ್ಲಿ ಗಣಪತಿ ಮಾಡೋ ಒಂದು ಟೆಂಟ್ ಇದೆ, ಅಲ್ಲಿಗೆ ಬಂದಿದ್ದೀನಿ ನಾನೀಗ. ಇದು ಕಾಣಿಸ್ತಿದೆಯಲ್ಲ, ಇದೇ ಟೆಂಟ್ ನೋಡಿ. ಇದ್ರೊಳಗಡೆ ಸುಮಾರು ಗಣಪತಿಗಳಿದ್ದಾವೆ. ಒಳಗಡೆ ಹೋಗಿ ನಿಮಗೆ ತೋರಿಸ್ತೀನಿ ನಾನು. ತೆಗಿಯಪ್ಪ ಅದು.
ನಾವು ಬರ್ತಾವ.
ಎಲ್ಲರೂ ಬರ್ತಾರೆ ಬಂದರೆ ಎಲ್ಲ ನೋಡಿ, ಆಲ್ಮೋಸ್ಟ್ ಎಲ್ಲ ಬಂದಿದ್ದಾರೆ ಇಲ್ಲಿ ತೊಗೊಳೋದಕ್ಕೆ. ಬುಕ್ ಮಾಡಿದ್ದೀರಾ ಆಲ್ರೆಡಿ ನೀವು? ಬುಕ್ ಮಾಡಿದ್ದೀರಾ ಅಥವಾ ತೊಗೊಳಕ್ಕೆ ಬಂದಿದ್ದೀರಾ ಈಗ?
ಮಾಡೇವಿ. ಇಲ್ಲ, ಮಾಡೇವಿ.
ಬುಕ್ ಆಗಿದೆ. ನಿಮ್ಮದು?
ನಮ್ದು ಅಲ್ಲಿದೆ.
ನೀವು ಎಲ್ಲಿಯವರು?
ಅದಡಿ.
ಅದಡಿ. ನಿಮ್ದು ಎಲ್ಲಿದೆ ಗಣಪತಿ?
ಆ ಮೂಲೆಯಲ್ಲಿ.
ತೋರಿಸ್ತೀರಾ? ಯಾವುದು ಇದೇನಾ?
ಇದು ಅದಡಿ ಮಾರುತಿ ಯುವಕರ ಸಂಘ.
ನಿಮ್ಮದು ಗ್ರೂಪ್ ಹೆಸರು ಅದೇನಾ?
ಅದಡಿ ಮಾರುತಿ ಯುವಕರ ಸಂಘ.
ಇನ್ನು ರೆಡಿ ಆಗ್ತಿದೆ.
ರೆಡಿ ಆಗ್ತೈತಿ.
ಎಷ್ಟಡಿ ಇದೆ ಇದು?
ಇದು 12.5.
ಅಗಲ
ಅಗಲ ಒಂದು 6 ಅಡಿ.
ನೋಡಿ, ಯಾವಾಗ ಕೊಡ್ತಾರಂತ ನಿಮಗೆಲ್ಲ ಕ್ಲಿಯರಾಗಿ?
ಕ್ಲಿಯರ್ ಆಗಿ 6ನೇ ತಾರೀಕು ಬಂದು ನೈಟ್.
ಹ್ಞೂ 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 ನಿಮ್ದು ಯಾವೂರಣ್ಣ?
ನಮ್ಮ ಚಿತ್ರದುರ್ಗ.
ದುರ್ಗ.
ಚಿತ್ರದುರ್ಗ, ಪಿಳ್ಳೆಕರ್ನಹಳ್ಳಿ.
ಯಾವುದು?
ಪಿಳ್ಳೆಕರ್ನಹಳ್ಳಿ.
ಅಲ್ಲಿಂದ ಇಲ್ಲಿ ಆರ್ಡ್ರ್ ಕೊಟ್ಟಿದ್ದೀರಾ ನೀವು? ನಿಮ್ಮದು ಗಣಪತಿ ಯಾವುದು?
ನಮ್ದು ಇಲ್ಲೇ.
ಎಲ್ಲಿದೆ?
ಇದೆ ಇದೆ.
ಇದಾ?
ಹ್ಞೂ.
ಇನ್ನೂ ರೆಡಿ ಆಗಿಲ್ಲ ಇದಿನ್ನು, ಇನ್ನೂ ಸ್ವಲ್ಪ ಬಾಕಿ ಇದೆ ಅಲ್ವಾ?
ಇನ್ನೂ ಬಾಕಿ ಬ್ಯಾಲೆನ್ಸ್.
ಎಷ್ಟು ಅಡಿ ಇದೆ ಇದು?
11 ಅಡಿ.
11 ಅಡಿ ಇದೆನಾ?
ಹಾಂ, ಅಗಲ 6 ಅಡಿ.
ಅಗಲ
6.
ಏನು ಕಾಸ್ಟ್ ಆಯ್ತು ನಿಮಗಿದು?
45.
45.
ಇಲ್ಲಿ ನನಗೆ HMS convent school ಹುಡುಗರು ಸಿಕ್ಕಿದ್ದಾರೆ. ಅವರು ಸಹ ಗಣಪತಿ ನೋಡೋಕೆ ಬಂದಿದ್ದಾರೆ. ತೋರಿಸ್ರಪ್ಪ ನೀವೇ ನನಗೆ.
ಇದೇ ನಮ್ಮ ಗಣಪತಿ,
10 ಅಡಿ ಗಣಪತಿ.
ಇದಾ?
ಗಣಪ.
ಹಾಂ.
ಇಲ್ಲೇ ದಾವಣಗೆರೆಯಲ್ಲೇ ಕೊಟ್ಟರು ಆರ್ಡ್ರ್ ಇದು.
ಇದು ಯಾವ ಕೊಟ್ಟಿರೋ ಆರ್ಡ್ರ್ ಇದು.
ಹಾಂ.
ಇದು ತುಂಬಾ ಚೆನ್ನಾಗಿದೆ, ಒಳ್ಳೇದಾಗ್ಲಿ ಇಟ್ಟಿರೋರಿಗೂ.
ಇದ್ಯಾವ್ದಪ್ಪ?
ಇದು 11 ಅಡಿ ಗಣಪತಿ.
11 ಅಡಿ ಗಣಪತಿ ಅಣ್ಣ.
ಗಣಪತಿ 11 ಅಡಿ ಇಲ್ಲ, ಅದ್ರ ಮೇಲಿಂದ ಎಲ್ಲ ಸೇರ್ಸಿ 11 ಅಡಿ ಇದೆ.
ಒಟ್ಟು ಗಣಪತಿ ಲೆಕ್ಕಕ್ಕೆ ಅಲ್ಲಪ್ಪ ಇದು.
ಅಣ್ಣ, ಈ ಬಾತಿ ಹತ್ರ ಕೊಟ್ಟಿರೋದಣ್ಣ ಇದು.
ಹಾಂ.
ಇದಾ?
ಹಾಂ,
ಹಾಂ.
ನಾವು ಡೈಲಿ ಬಂದು ಹೋಗ್ತಿರ್ತೀವಿ.
ಹೌದಾ?
ಹಾಂ.
ಇವನೇ ಅಣ್ಣ ಕೌಶಿಕ್ ಅಂತ.
ಕೌಶಿಕ್, ದಿನ ಬಂದು ಹೋಗ್ತೀರಾ?
ಹಾಂ.
ಏನು ಕೆಲಸ ಮಾಡೋಕೆ ಬರ್ತೀರಾ ಹೆಂಗೆ?
ಹಾಂ, ಸ್ಕೂಲ್ ಬಿಟ್ಟ ತಕ್ಷಣ ಬರ್ತೀವಿ ನೋಡ್ತೀವಿ.
ಏ ಇಲ್ಲ ಅಣ್ಣ, ಹಂಗೆ ಬಂದು ನೋಡ್ಕೊಂಡು ಹೋಗ್ತೇನೆ.
ಹ್ಞೂ, ನೋಡಿರಪ್ಪ. Next next next. ಸರಿಯಪ್ಪ, ಇದ್ಯಾವ್ದಪ್ಪ?
ಹಿಂಗ್ ನೋಡ್ತೀವಿ.
ಇದು ಅದು 15 ಅಡಿ ಗಣಪತಿ ಅಣ್ಣ, ಸಖತ್ತಾಗೈತೆ.
15 ಫೀಟ್ ಇದೆ ಗಣಪ.
ಇಲ್ಲಿ ಹೈಯೆಸ್ಟ್ ಹೈಟ್ ಇರೋದು ಇವೆರಡೇ ಅಣ್ಣ
ಬನ್ನಿ ಬನ್ನಿ.
ಇವೆರಡೆ, ಇದು
ಗಣಪತಿ.
ಇದು ಒಂದು, ಅಲ್ಲೊಂದು ಲಾಸ್ಟಲ್ಲಿ ಗಣಪತಿ ಐತೆ.
ಮತ್ತೆ ಅಲ್ಲೊಂದಿದೆ, ಅಲ್ಲೊಂದೈತೆ.
ಇದೊಂದು ಮತ್ತೆ ಮಸೀದಿ ಗಣಪತಿ ಅಂತ.
ಇಲ್ಲಿದೆ ಎಷ್ಟಾ?
ಹಾ,
ಇನ್ನೊಂದಿದೆ ಮಸೀದಿ ಗಣಪತಿ.
ಇರೋದು ಮಸೂದಿ ಒಂದು ಒಂದಿದೆ,
ಓಕೆ.
ಬನ್ನಿ ಬನ್ನಿ, ತೋರಿಸ್ತೀವಿ ಬನ್ನಿ.
ಅಲ್ಲೊಂದಿದೆ, ಇಲ್ಲೊಂದಿದೆ ಅಣ್ಣ.
ತೋರಿಸ್ತೀವಿ ಬನ್ನಿ.